ಸ್ನೇಹಿತರೆ, kannada smart class roomಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಅಪ್ಲೋಡ್ ಮಾಡಿದಂಥ ವಿಡಿಯೋಗಳು ನಿಮ್ಮ ಮೇಲ್ಗೆ ಬರುತ್ತವೆ. ಈ ಒಂದು ಅಧ್ಯಾಯದಾಗ ನಾವು ಪ್ರಪಂಚದ ಇತಿಹಾಸದ ಕಾಲಾನುಕ್ರಮ ಘಟನೆಗಳನ್ನು ತಿಳ್ಕೊಳ್ಳೋಣ. ಕ್ರಿಸ್ತಪೂರ್ವ 3005ರಿಂದ 2017ರವರೆಗೆ. ಕ್ರಿಸ್ತಪೂರ್ವ 3005ರಲ್ಲಿ ಈಜಿಪ್ಟ್ ನಾಗರಿಕತೆ ನೈಲ್ ನದಿಯ ದಡದ ಮೇಲೆ ಪ್ರಾರಂಭವಾಗುತ್ತೆ. ಇನ್ನು ಭಾರತದ ಅತ್ಯಂತ ಪ್ರಾಚೀನ ನಾಗರಿಕತೆಯಾದಂಥ ಸಿಂಧೂ ನಾಗರಿಕತೆ ಕ್ರಿಸ್ತಪೂರ್ವ 2005ರಲ್ಲಿ ಉದಯವಾಗುತ್ತೆ. ಕ್ರಿಸ್ತಪೂರ್ವ 2000ದಲ್ಲಿ ಚೀನಾದ ಯಾಂಗ್ ಶಿಕಿಯಾಂಗ್ ನದಿಯ ದಡದ ಮೇಲೆ ಚೀನಾ ನಾಗರಿಕತೆ ಪ್ರಾರಂಭವಾಗುತ್ತೆ. ಕ್ರಿಸ್ತಪೂರ್ವ 1027ರಲ್ಲಿ ಬೌದ್ಧ ಮನೆತನ ಪ್ರಾರಂಭ. ಇದು ಚೀನಾದಲ್ಲಿ ಹುವಾಂಗ್ರಿಂದ ಈ ಪ್ರಸಿದ್ಧ ಬೌದ್ಧ ಮನೆತನ ಸ್ಥಾಪನೆಯಾಗುತ್ತೆ. ಕ್ರಿಸ್ತಪೂರ್ವ 1000ದಲ್ಲಿ ಇಟಲಿಯ ಟೈಬರ್ ನದಿಯ ದಡದ ಮೇಲೆ ರೋಮ್ ನಾಗರಿಕತೆ ಪ್ರಾರಂಭವಾಗುತ್ತೆ, ಟೈಬರ್ ನದಿಯ ದಡದ ಮೇಲೆ. ಕ್ರಿಸ್ತಪೂರ್ವ 776ರಲ್ಲಿ ಗ್ರೀಸ್ನ ಅಥೇನ್ನಲ್ಲಿ ಪ್ರಾಚೀನ ಒಲಿಂಪಿಕ್ಸ್ ಕ್ರೀಡಾಕೂಟ ಪ್ರಾರಂಭವಾಗುತ್ತೆ. ಕ್ರಿಸ್ತಪೂರ್ವ 399ರ ಪ್ರಸಿದ್ಧ ತತ್ವಜ್ಞಾನಿ ಸಾಕ್ರಟಿಸ್ಗೆ ಮರಣದಂಡನೆಯನ್ನು ವಿಧಿಸಲಾಗುತ್ತೆ ಕ್ರಿಸ್ತಪೂರ್ವ 399ರಲ್ಲಿ. ಕ್ರಿಸ್ತಪೂರ್ವ 356 ಪ್ರಸಿದ್ಧ ಗ್ರೀಕ್ ಅರಸ ಅಲೆಕ್ಸಾಂಡರ್ನ ಜನನವಾಗುತ್ತೆ. ಕ್ರಿಸ್ತಪೂರ್ವ 347ರಲ್ಲಿ the republic ಕೃತಿಯ ಕರ್ತೃ ತತ್ವಜ್ಞಾನಿಯಾದಂಥ ಪ್ಲೇಟನ ಮರಣವಾಗುತ್ತೆ. ಕ್ರಿಸ್ತಪೂರ್ವ 327ರಲ್ಲಿ ಭಾರತದ ಮೇಲೆ ಅಲೆಕ್ಸಾಂಡರ್ನ ಪ್ರಥಮ ದಾಳಿ ನಡೆಯುತ್ತೆ ಕ್ರಿಸ್ತಪೂರ್ವ 327ರಲ್ಲಿ. ಇನ್ನು ಕ್ರಿಸ್ತಪೂರ್ವ 323ರಲ್ಲಿ ಬ್ಯಾಬಿಲೋನಿಯಾದಲ್ಲಿ ಗ್ಯಾಗ್ರೀನ್ ಅಥವಾ ಚರ್ಮ ಕೊಳೆಯುವ ರೋಗ, ಈ ರೋಗದಿಂದ ಅಲೆಕ್ಸಾಂಡರ್ನ ಮರಣವಾಗುತ್ತೆ. ಯಾವುದು ಅಂದರೆ ಗ್ಯಾಗ್ರೀನ್ ರೋಗ. ಕ್ರಿಸ್ತಶಕ 4ರಲ್ಲಿ ಇಸ್ರೇಲ್ನ ಜೆರುಸಲೆಂ ಹತ್ತಿರದಲ್ಲಿ ಬ್ಯಾತ್ಲೆಹ್ಯಾಮ್ನಲ್ಲಿ ಯೇಸು ಕ್ರಿಸ್ತನ ಜನನ. ಕ್ರಿಸ್ತಶಕ 25ರಲ್ಲಿ ಯೇಸು ಕ್ರಿಸ್ತನಿಂದ ಕ್ರೈಸ್ತ ಧರ್ಮ ಸ್ಥಾಪನೆ. ಕ್ರಿಸ್ತಶಕ 29ರಲ್ಲಿ ಯೇಸು ಕ್ರಿಸ್ತನನ್ನು ಶಿಲುಬೆಗೇರಿಸಲಾಗ್ತದೆ.
ಕ್ರಿಸ್ತಶಕ 570ರಲ್ಲಿ ಮೆಕ್ಕಾದಲ್ಲಿ ಅಬ್ದುಲ್ ಮತ್ತು ಅಮೀನಾ ದಂಪತಿಗೆ ಮಹಮ್ಮದ್ ಪೈಗಂಬರರವರ ಜನನವಾಗುತ್ತೆ. ಕ್ರಿಸ್ತಶಕ 610ರಲ್ಲಿ ಮಹಮ್ಮದ್ ಪೈಗಂಬರರಿಂದ ಇಸ್ಲಾಂ ಧರ್ಮವನ್ನು ಸ್ಥಾಪನೆ ಮಾಡಲಾಗುತ್ತೆ. ಅದು ಕ್ರಿಸ್ತಶಕ 610ರಲ್ಲಿ. ಇನ್ನು ಕ್ರಿಸ್ತಶಕ 622ರಲ್ಲಿ ಮಹಮ್ಮದ್ ಪೈಗಂಬರರು ಮೆಕ್ಕಾದಿಂದ ಮದೀನಾಕ್ಕೆ ಬಂದರು. ಇದನ್ನು ಹಿಜ್ರಾ ಶಕೆ ಎಂದು ಕರೆಯಲಾಗ್ತದೆ. ಕ್ರಿಸ್ತಶಕ 1163ರಲ್ಲಿ ಜಗತ್ತಿನ ಪ್ರಾಚೀನ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಲಾಗ್ತದೆ. ಅದು 1163ರಲ್ಲಿ. ಇನ್ನು 1215ರಲ್ಲಿ ಇಂಗ್ಲೆಂಡ್ನ ದೊರೆ ಎರಡನೇ ಜಾರ್ಜ್ನಿಂದ ಮ್ಯಾಗ್ನಾಕಾರ್ಟ್ ಒಪ್ಪಂದಕ್ಕೆ ಸಹಿ ಆಗ್ತದೆ. ಇದನ್ನು ಜಗತ್ತಿನ ಕಾನೂನು ಹಕ್ಕು ಅಂತೇಳಿ ಕರೆಯಲಾಗ್ತದೆ. ಕ್ರಿಸ್ತಶಕ 1338ರಲ್ಲಿ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ನಡುವೆ 100 ವರ್ಷಗಳ ಕದನ. 1453ರಲ್ಲಿ ಈ ಕದನ ಮುಕ್ತಾಯವಾಗುತ್ತೆ. 1453 ಟರ್ಕಿಯ ನವಾಬ ಮಹಮ್ಮದ್ ಅಲಿರಿಂದ ಕಾನ್ಸ್ಟಾಂಟಿನೋಪಲ್ ಅನ್ನು ವಶಪಡಿಸಿಕೊಳ್ಳಲಾಗ್ತದೆ. ಕ್ರಿಸ್ತಶಕ 1492ರಲ್ಲಿ ಪೋರ್ಚುಗಲ್ ನಾವಿಕ ಕೊಲಂಬಸ್ ರವರಿಂದ ಅಮೆರಿಕವನ್ನು ಸಂಶೋಧನೆ ಮಾಡಲಾಗುತ್ತೆ. 1492. ಕ್ರಿಸ್ತಶಕ 1498ರಲ್ಲಿ ಮೇ 17ರಂದು 4 ಹಡಗುಗಳ ಮೂಲಕ 118 ಜನರೊಂದಿಗೆ ವಾಸ್ಕೋಡಿಗಾಮ ಭಾರತದ ಕಲ್ಲಿಕೋಟೆಗೆ ಬಂದು ತಲುಪ್ತಾರೆ. ಕ್ರಿಸ್ತಶಕ 1521ರಲ್ಲಿ ಇಡೀ ವಿಶ್ವವನ್ನು ಪ್ರದಕ್ಷಿಣೆ ಹಾಕಿದ ಫರ್ಡಿನಾಂಡ್ ಮೆಗಲನ್ ಇವರು ಪ್ರಯಾಣಿಸಿದ ಹಡಗಿನ ಹೆಸರು ವಿಕ್ಟೋರಿಯಾ. ಕ್ರಿಸ್ತಶಕ 1564ರಲ್ಲಿ ಪ್ರಸಿದ್ಧ ಆಂಗ್ಲೋ ಸಾಹಿತಿಯಾದಂಥ ವಿಲಿಯಂ ಶೇಕ್ಸ್ಪಿಯರ್ನ ಜನನ. ಇವರು 1663ರಲ್ಲಿ ಮರಣ ಹೊಂದಿದರು. 1600ರಲ್ಲಿ ಇಂಗ್ಲೆಂಡ್ನ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾಗುತ್ತೆ. ಕ್ರಿಸ್ತಶಕ 1600ರಲ್ಲಿ ಸ್ಥಾಪನೆ ಆಗುತ್ತೆ ಇದು. 1616ರಲ್ಲಿ ವಿಲಿಯಂ ಶೇಕ್ಸ್ಪಿಯರ್ನ ಮರಣವಾಗುತ್ತೆ. 1616.
ಇನ್ನು ಕ್ರಿಸ್ತಶಕ 1756ರಗ ಅಮೆರಿಕ ಖಂಡದಲ್ಲಿ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ ನಡುವೆ ಸಪ್ತವಾರ್ಷಿಕ ಕದನ ಪ್ರಾರಂಭವಾಗ್ತದೆ. ಇದು 1763 ಪ್ಯಾರಿಸ್ ಒಪ್ಪಂದದೊಂದಿಗೆ ಸಪ್ತವಾರ್ಷಿಕ ಕದನ ಮುಕ್ತಾಯವಾಗುತ್ತೆ. ಯಾವ ಒಪ್ಪಂದ ಅಂತಂದ್ರೆ ಪ್ಯಾರಿಸ್ ಒಪ್ಪಂದದ ಮೂಲಕ 1763ರಲ್ಲಿ ಮುಕ್ತಾಯವಾಗುತ್ತೆ. ಇನ್ನು ಕ್ರಿಸ್ತಶಕ 1773, ಅದು 72ಅಲ್ಲ, 73ರಲ್ಲಿ ಅಮೆರಿಕದ ಬೋಸ್ಟನ್ ಟೀ ಪಾರ್ಟಿ ಘಟನೆ ನಡೆಯುತ್ತೆ. ಬೋಸ್ಟನ್ ಟೀ ಪಾರ್ಟಿ ಘಟನೆ. ಇನ್ನು 1776ರಲ್ಲಿ ಅಮೆರಿಕದ ಸ್ವಾತಂತ್ರ್ಯ ಸಂಗ್ರಾಮವಾಗುತ್ತೆ. ಕ್ರಿಸ್ತಶಕ 1776ರಲ್ಲಿ ಅಮೆರಿಕದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಪ್ರಾರಂಭವಾಗುತ್ತೆ. ಕ್ರಿಸ್ತಶಕ 1789 ಅಮೆರಿಕದ ಪ್ರಥಮ ಅಧ್ಯಕ್ಷರಾಗಿ ಜಾರ್ಜ್ ವಾಷಿಂಗ್ಟನ್ ರವರು ಆಯ್ಕೆಯಾಗುತ್ತಾರೆ. ಕ್ರಿಸ್ತಶಕ 1789ರಲ್ಲಿ ಫ್ರಾನ್ಸ್ ಕ್ರಾಂತಿ ಪ್ರಾರಂಭವಾಗುತ್ತೆ. 1789 ಫ್ರಾನ್ಸ್ ಕ್ರಾಂತಿ. 1804ರಲ್ಲಿ ಫ್ರಾನ್ಸ್ ಚಕ್ರವರ್ತಿ 100 ಕದನಗಳ ಸಿಂಹ ನೆಪೋಲಿಯನ್ ಬೋನಾಪಾರ್ಟಿಯ ನೇಮಕವಾಗುತ್ತೆ. 1805 ಟ್ರಫಲ್ಗರ್ ಕದನ, ನೆಪೋಲಿಯನ್ ಸ್ವೀಡನ್ ಆಸ್ಟ್ರಿಯಾ ಒಕ್ಕೂಟವನ್ನು ಸೋಲಿಸ್ತಾನೆ ನೆಪೋಲಿಯನ್. ಕ್ರಿಸ್ತಶಕ 1815ರಲ್ಲಿ ಆಸ್ಟ್ರಿಯಾ ಸ್ವೀಡನ್ ರಷ್ಯಾ ಒಕ್ಕೂಟದಿಂದ ವಾಟರ್ಲೂ ಕದನದಲ್ಲಿ ನೆಪೋಲಿಯನ್ಗೆ ಸೋಲು ಆಗ್ತದೆ. 1821ರಲ್ಲಿ ನೆಪೋಲಿಯನ್ ಬೋನಾಪಾರ್ಟಿಯ ನಿಧನ ಆಗುತ್ತೆ. ಅದು ಕ್ರಿಸ್ತಶಕ 1821ರಾಗ ನಡೆಯುತ್ತೆ. 1842ರಲ್ಲಿ ಕಾರ್ಲ್ ಮ್ಯಾಕ್ಸ್ರಿಂದ ಕಮ್ಯುನಿಸ್ಟ್ ಮಿನಿ ಫಾಸ್ಟರ್ ಎಂಬ ಕೃತಿ ರಚನೆ. ಈ ಕೃತಿನ ಕಮ್ಯುನಿಸ್ಟ್ ಬೈಬಲ್ ಅಂತೇಳಿ ಕರೀಲಾಗ್ತದೆ. 1859ರಲ್ಲಿ ಚಾರ್ಲ್ಸ್ ಡಾರ್ವಿನ್ರಿಂದ ಸ್ವಾಭಾವಿಕವಾಗಿ ಆಯ್ಕೆ ಸಿದ್ಧಾಂತವನ್ನು ಪ್ರಕಟಿಸ್ತಾರೆ. 1864ರಲ್ಲಿ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿ ಹೆನ್ರಿ ಡೊರಾಟ್ರಿಂದ ರೆಡ್ ಕ್ರಾಸ್ ಸಂಘಟನೆಯನ್ನು ಸ್ಥಾಪಿಸಲಾಗ್ತದೆ. ಕ್ರಿಸ್ತಶಕ 1896ರಲ್ಲಿ ಗ್ರೀಸ್ನ ಅಥೆನ್ಸ್ನಲ್ಲಿ ಆಧುನಿಕ ಒಲಿಂಪಿಕ್ಸ್ ಕ್ರೀಡಾಕೂಟ ಪ್ರಾರಂಭವಾಗ್ತದೆ.
ಕ್ರಿಸ್ತಶಕ 1911ರಲ್ಲಿ ಚೀನಾ ಕ್ರಾಂತಿ ಆಗ್ತತೆ. 1911ರಲ್ಲಿ ಚೀನಾ ಕ್ರಾಂತಿ ಆಗ್ತತೆ. ಕ್ರಿಸ್ತಶಕ 1914 ಪ್ರಥಮ ಜಾಗತಿಕ ಮಹಾಯುದ್ಧ ಪ್ರಾರಂಭ. ಕ್ರಿಸ್ತಶಕ 1917ರಲ್ಲಿ ರಷ್ಯಾ ಕ್ರಾಂತಿ, ಝಾರ್ ಮನೆತನವನ್ನು ನಿರ್ಮೂಲನೆ ಮಾಡಲಾಗ್ತದೆ. 1918 ಕ್ರಿಸ್ತಶಕ 1918ರಲ್ಲಿ ಮೊದಲನೇ ಜಾಗತಿಕ ಮಹಾಯುದ್ಧ ಮುಕ್ತಾಯವಾಗುತ್ತೆ. ಕ್ರಿಸ್ತಶಕ 1919ರಲ್ಲಿ ವರ್ಸಲ್ ಒಪ್ಪಂದವಾಗುತ್ತೆ. 1919ರಲ್ಲಿ ವರ್ಸಲ್ ಒಪ್ಪಂದವಾಗುತ್ತೆ. 1920ರಲ್ಲಿ ಫ್ರಾನ್ಸ್ ರಾಜಧಾನಿ ಪ್ಯಾರಿಸ್ನಲ್ಲಿ ಲೀಗ್ ಆಫ್ ನೇಷನ್ ಸಂಘಟನೆ ಸ್ಥಾಪನೆಯಾಗುತ್ತೆ. ಇದನ್ನ ರಾಷ್ಟ್ರ ಸಂಘ ಅಂತೇಳಿ ಕರಿತೀವಿ. ಕ್ರಿಸ್ತಶಕ 1933 ಜರ್ಮನಿಯ ಚಾನ್ಸಲರ್ ಆಗಿ ಹಿಟ್ಲರ್ ಆಯ್ಕೆಯಾಗ್ತಾರೆ. ಇವರ ಆತ್ಮಚರಿತ್ರೆ ನನ್ನ ಹೋರಾಟ. ಕ್ರಿಸ್ತಶಕ 1934 ಜರ್ಮನಿಯ ಅಧ್ಯಕ್ಷ ಮತ್ತು ಸರ್ವಾಧಿಕಾರಿಯಾಗಿ ಹಿಟ್ಲರ್ನ ಏಳಿಗೆಯನ್ನ ಕಾಣ್ತಾರೆ. ಕ್ರಿಸ್ತಶಕ 1939ರಲ್ಲಿ ಎರಡನೇ ಜಾಗತಿಕ ಮಹಾಯುದ್ಧ ಪ್ರಾರಂಭವಾಗ್ತದೆ 1939ರಲ್ಲಿ. ಕ್ರಿಸ್ತಶಕ 1941ರಲ್ಲಿ ಹಿಟ್ಲರ್ನಿಂದ ರಷ್ಯಾದ ಆಕ್ರಮಣ ಮತ್ತು ಎರಡನೇ ಜಾಗತಿಕ ಯುದ್ಧದಲ್ಲಿ ಅಮೆರಿಕ ದೇಶದ ಪ್ರವೇಶವಾಗುತ್ತೆ. 1945ರಲ್ಲಿ ಜಪಾನ್, ಜರ್ಮನಿ ದೇಶಗಳ ಶರಣಾಗತಿಯೊಂದಿಗೆ ಎರಡನೇ ಜಾಗತಿಕ ಮಹಾಯುದ್ಧವನ್ನು ಮುಕ್ತಾಯಗೊಳಿಸಲಾಗ್ತದೆ. 1945ರಂದು ಅಕ್ಟೋಬರ್ 24ರಂದು ಅಮೆರಿಕದ ನ್ಯೂಯಾರ್ಕ್ ನಗರದಲ್ಲಿ UNO ಸ್ಥಾಪನೆಯಾಗ್ತದೆ, ವಿಶ್ವಸಂಸ್ಥೆ. ಕ್ರಿಸ್ತಶಕ 1947ರಂದು ಬ್ರಿಟಿಷರಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಗ್ತತೆ. 1947ರಂದು ಬ್ರಿಟಿಷರಿಂದ ಭಾರತ, ಪಾಕಿಸ್ತಾನ, ಇಂಡಿಯಾ, ಇಂಡೋನೇಷ್ಯಾಗಳಿಗೆ ಸ್ವಾತಂತ್ರ್ಯವನ್ನು ಕೊಡ್ತಾರೆ. 1948 ಬರ್ಮಾ ಮತ್ತು ಶ್ರೀಲಂಕಾ ದೇಶಗಳು ಸ್ವಾತಂತ್ರ್ಯಗೊಳ್ತವೆ.
1956 ಈಜಿಪ್ಟ್ನ ಅಧ್ಯಕ್ಷ ನಜೀರ್ನಿಂದ ಈಜಿಪ್ಟ್ ಕಾಲುವೆಯನ್ನು ರಾಷ್ಟ್ರೀಕರಣಗೊಳಿಸ್ತಾರೆ. 1959 ಚೀನಾ ಟಿಬೆಟ್ ಮೇಲೆ ಆಕ್ರಮಣ. ಆಗ ಟಿಬೆಟ್ ಬೌದ್ಧ ಗುರು ದಲೈ ಲಾಲಾ ಭಾರತಕ್ಕೆ ಆಗಮಿಸ್ತಾರೆ. 1961ರಲ್ಲಿ ಜಗತ್ತಿನ ಪ್ರಥಮ ಗಗನಯಾತ್ರಿಯಾದಂಥ ರಷ್ಯಾದ ಯೂರಿ ಗಗ್ಗರ್ನಿಂದ ಪ್ರಥಮ ಬಾಹ್ಯಾಕಾಶಯಾನವನ್ನು ಕೈಗೊಳ್ತಾರೆ. 1962 ಭಾರತ ಮತ್ತು ಚೀನಾ ನಡುವೆ ಯುದ್ಧ ಪ್ರಾರಂಭವಾಗುತ್ತದೆ. ಈ ಯುದ್ಧದಲ್ಲಿ ಭಾರತಕ್ಕೆ ಸೋಲು ಆಗುತ್ತದೆ. ಕ್ರಿಸ್ತಶಕ 1965 ಭಾರತ ಮತ್ತು ಪಾಕ್ ನಡುವೆ ಯುದ್ಧ, ಭಾರತಕ್ಕೆ ಗೆಲುವು. ಯುದ್ಧದಲ್ಲಿ ಭಾರತವು ಜಯಗಳಿಸುತ್ತದೆ. ಕ್ರಿಸ್ತಶಕ 1969ರಲ್ಲಿ ಅಮೆರಿಕದ ನೀಲಮ್ ಆರ್ಮ್ಸ್ಟ್ರಾಂಗ್ನಿಂದ ಯಶಸ್ವಿ ಚಂದ್ರಯಾನ ಮೂಲಕ ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿ. ಇವರು ಬಳಸಿದಂಥ ನೌಕೆ ಅಪೋಲೋ 2. ಇನ್ನು 1971 ಭಾರತ ಪಾಕ್ ಯುದ್ಧ, ಬಾಂಗ್ಲಾದೇಶಕ್ಕೆ ವಿಮೋಚನೆಗೊಳಿಸ್ತಾರೆ ಬಾಂಗ್ಲಾದೇಶವನ್ನು. 1978ರಲ್ಲಿ ಇಂಗ್ಲೆಂಡಿನ ಜಗತ್ತಿನ ಪ್ರಥಮ ಪ್ರಣಾಳ ಶಿಶು ಲೂಯಿಸ್ ಬ್ರೌನ್ ರವರ ಜನನವಾಗ್ತದೆ. 1979ರಿಂದ ವಿಶ್ವಸಂಸ್ಥೆಯಿಂದ ಅಂತಾರಾಷ್ಟ್ರೀಯ ಮಕ್ಕಳ ದಿನಾಚರಣೆಯನ್ನು ಆಚರಿಸಲಾಗ್ತದೆ. 1990ರಲ್ಲಿ 27 ವರ್ಷಗಳ ಸೆರೆಮನೆವಾಸ ಅನುಭವಿಸಿದಂತಹ ನೆಲ್ಸನ್ ಮಂಡೇಲರವರ ಬಿಡುಗಡೆ ಆಗ್ತದೆ 1990ರಲ್ಲಿ. 1990ರಲ್ಲಿ ಸೋವಿಯತ್ ಒಕ್ಕೂಟ ವಿಭಜನೆ, 11 ರಾಷ್ಟ್ರಗಳು ಸ್ವಾತಂತ್ರ್ಯಗೊಳ್ತವೆ. ಕ್ರಿಸ್ತಶಕ 1994 ದಕ್ಷಿಣ ಆಫ್ರಿಕಾದ ಪ್ರಥಮ ಕಪ್ಪು ವರ್ಣೀಯ ಅಧ್ಯಕ್ಷರಾಗಿ ನೆಲ್ಸನ್ ಮಂಡೇಲರವರು ಆಯ್ಕೆಯಾಗ್ತಾರೆ. ಕ್ರಿಸ್ತಶಕ 1995ರಲ್ಲಿ ಜನವರಿ 1ರಂದು ಜಿನಿವಾ ನಗರದಲ್ಲಿ WTO ಸ್ಥಾಪನೆಯಾಗ್ತದೆ. 1995 ಜನವರಿ 1. ಕ್ರಿಸ್ತಶಕ 1998ರಾಗ ಪ್ರಸಿದ್ಧ ಹಾಲಿವುಡ್ ರಿಂದ 8 ಆಸ್ಕರ್ ಪ್ರಶಸ್ತಿಯನ್ನು ನೀಡಲಾಗ್ತದೆ. ಕ್ರಿಸ್ತಶಕ 2000ರಲ್ಲಿ ಅಮೆರಿಕದ ಗಗನಚುಕ್ಕಿ ಕಟ್ಟಡಗಳ ಮೇಲೆ ಅಲ್ ಖೈದಾ ಸಂಘಟನೆಯ ಮುಖ್ಯಸ್ಥರಾದ ಒಸಾಮಾ ಬಿನ್ ಲಾಡನ್ರಿಂದ ವಿಮಾನ ದಾಳಿ ನಡೀತದೆ.
ಕ್ರಿಸ್ತಶಕ 2003 ಅಮೆರಿಕ ಕೊಲಂಬಿಯಾ ಗಗನ ನೌಕೆ ದುರಂತ. ಭಾರತದ ಕಲ್ಪನಾ ಚಾವ್ಲಾ ಸೇರಿದಂತೆ 7 ಬಾಹ್ಯಾಕಾಶಯಾನಿಗಳ ದುರ್ಮರಣವಾಗ್ತದೆ. ಕ್ರಿಸ್ತಶಕ 2004 ಬಂಗಾಳ ಕೊಲ್ಲಿಯಲ್ಲಿ ಸುನಾಮಿ ಅಪ್ಪಳಿಸ್ತತೆ. ಅಪಾರ ಸಾವು ನೋವು, ಆಸ್ತಿ ಪಾಸ್ತಿ ನಷ್ಟವಾಗ್ತತೆ. ಕ್ರಿಸ್ತ 2008 ಅಮೆರಿಕದ ಪ್ರಥಮ ಕಪ್ಪು ವರ್ಣೀಯ ಅಧ್ಯಕ್ಷರಾಗಿ ಬರಾಕ್ ಒಬಾಮರವರ ಅಧಿಕಾರ ಸ್ವೀಕಾರ ಆಗ್ತತೆ 2008ರಲ್ಲಿ. ಇನ್ನು 2014 ಜಗತ್ತಿನಲ್ಲಿ ಯಶಸ್ವಿಯಾಗಿ ಮತ್ತು ಪ್ರಥಮ ಪ್ರಯತ್ನದಲ್ಲಿ ಭಾರತ ಮಂಗಳಯಾನ ಬಾಹ್ಯಾಕಾಶಯಾನ ಯಶಸ್ವಿಗೊಳಿಸ್ತತೆ. 2015ರಲ್ಲಿ 8 ದಶಕದಲ್ಲಿ ಅತ್ಯಂತ ಭೀಕರ ಭೂಕಂಪ ನೇಪಾಳ ರಾಷ್ಟ್ರದಲ್ಲಿ ಸಂಭವಿಸುತ್ತದೆ. 2017ರಲ್ಲಿ ಭಾರತವು PSLV ಮೂಲಕ 104 ಉಪಗ್ರಹಗಳನ್ನು ಉಡಾವಣೆ ಮಾಡಲಾಗ್ತದೆ. Thank you ಸ್ನೇಹಿತರೆ, ನಿಮ್ಮ ಕನಸು ನನಸಾಗಲಿ ಅಂತೇಳಿ ಆಶಿಸ್ತೀವಿ.